ಅದು ಸೇಫ್ಟಿ ಮಷಿನ್ ಇಲ್ಲ ಸಲ 50,000 ದಂಡ ಕೊಟ್ಟಿದ್ದೀನಿ ಬಟ್ ಕಟ್ಟಾದ ನಂತರ. ಈಗ ಈ ಮಷೀನಲ್ಲಿ ಏನೂ ಕಟ್ಟಾಗಲ್ಲ, ಬೇಕಾದ ಕೈ ಹಾಕಿ ಏನ್ ಬೇಕಾದ್ರೆ ಹುಡುಗರು ಸಹಿತ ಕೆಲಸ ಮಾಡ್ಬೋದು.
ಹ್ಮ್ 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 ಹ್ಮ್. ರೈತ ಬಾಂಧವರಿಗೆ ನಮಸ್ಕಾರ. ನಾನು ನಿಮ್ಮ ರಂಗು ಕಸ್ತೂರಿ ಮುಡುಬೋಳು. ಇವತ್ತು ನಾವು ಈರುಳ್ಳಿ ಪ್ಲಾಟ್ನಲ್ಲಿದ್ದೀವಿ. ಈರುಳ್ಳಿನ ಹಾರ್ವೆಸ್ಟಿಂಗ್ ಮಾಡಿದರೆ ನೋಡ್ಬೋದು. ವಿಶೇಷವಾಗಿ ಈರುಳ್ಳಿ ಹಾರ್ವೆಸ್ಟಿಂಗ್ ಮಾಡಿದ್ಮೇಲೆ ಅದರ ಸಿಪ್ಪೆ ಮತ್ತು ಬೇರನ್ನ ಕಟ್ ಮಾಡೋದು ಒಂದು ದೊಡ್ಡ ಕೆಲಸ ಇರ್ತದೆ. ಈ ರೀತಿ ಮಾಡಿದ್ಮೇಲೆ ಮಾರ್ಕೆಟಿಗೆ ಕಳ್ಸೋದಿರ್ತದೆ. ಆ ರೀತಿ ಮಾಡ್ಬೇಕಂದ್ರೆ ಲೇಬರ್ ಖರ್ಚು ಜಾಸ್ತಿ ಇರ್ತದೆ. ಅದನ್ನ ತಪ್ಸೋಕೆ ಒಂದು ವಿಶೇಷವಾದಂಥ ಫಾರ್ಮಿ ಸುದರ್ಶನ್ ಕಂಪ್ನಿಯವರು ಈ ಈರುಳ್ಳಿ ಸಿಪ್ಪೆನ ಕತ್ತರಿಸೋ ಯಂತ್ರನ ತಯಾರು ಮಾಡಿದ್ದಾರೆ. ಇದರಿಂದ ತುಂಬಾ ಸರಳವಾಗಿ ಮತ್ತು ಅತ್ಯುತ್ತಮವಾಗಿ ಕೆಲಸನ ಮಾಡ್ಬೋದು. ನಮ್ಮ ಜೊತೆ ರಾಜು ಸರ್ ಅವರಿದ್ದಾರೆ. ನಮಸ್ಕಾರ ಸರ್.
ನಮಸ್ಕಾರ ಸರ್.
ಸರ್, ಈ ಈರುಳ್ಳಿ ಸಿಪ್ಪೆ ಕಟ್ ಮಾಡೋ ಮಿಷಿನ್ ಎಷ್ಟು ವರ್ಷದಿಂದ ನೀವು ಮಾರಾಟ ಮಾಡ್ತಾ ಇದ್ದೀರಿ?
5 ವರ್ಷದಿಂದ.
5 ವರ್ಷದಿಂದ. ಇವತ್ತು ಕೂಡ ರೈತನ ಕೊಟ್ಟಿರಿ ಸರ್?
ಕೊಟ್ಟಿದ್ದೇನೆ.
ಹಾಂ ಹಾಂ. ಯಾವ ಥರ ಕೆಲಸ ಮಾಡ್ತದೆ ಸರ್ ಇದು?
ಯಾವ ತರ ಅಂದ್ರೆ 10 ಆಳಿನ ಕೆಲಸ ಮಾಡ್ತಾರೆ.
10 ಆಳಿನ ಕೆಲಸ ಒಂದೇ ಮಿಷನ್ ಮಾಡ್ತದೆ.
ಹಾ, 10 10 20 ಉಳಿತಾಯ ಆಗತ್ತೆ.
ಇದರಿಂದ ದುಡ್ಡು ಉಳಿತಾಯ ಆಗ್ತದೆ ಅಂತ ಹೇಳ್ತಾರೆ. ಹಾಂ ಹಾಂ. ಅಂದ್ರೆ ಎರಡು ಕಡೆಗೆ ಕಟ್ ಮಾಡ್ಬೋದೇನು ಸರ್ ಇದು?
ಎರಡು ಕಡೆ ಕಟ್ ಮಾಡ್ಬೋದು.
ಹಾಂ ಹಾಂ ಹಾಂ. ಕಳೆದ ಬಾರಿ ಕೂಡ ಇದ್ರ ಬಗ್ಗೆ ವಿಡಿಯೋ ಮಾಡಿದ್ದೀವಿ ರೀ. ಅವಾಗ ಇವಾಗ ಏನು ಚೇಂಜಸ್ ಆದ್ರಿ ಮಿಷನ್ದಾಗ?
ಅವಾಗ ಇವಾಗ ಸೇಫ್ಟಿ ಮಷಿನ್ ಇದ್ದಿದ್ದಿಲ್ಲ, ಗಂಡ್ಮಕ್ಳು ಅಷ್ಟೇ ಮಾಡ್ಬೇಕಾಗಿತ್ತು.
ಹ್ಞೂ
ಮಷಿನ್ ಅವಾಜ್ ಬರ್ತಿತ್ತು.
ಹ್ಞೂ
ಈಗ ಮಷಿನ್ ಅವಾಜ್ ಇಲ್ಲ, ಏನೂ ಇಲ್ಲ.
ಹ್ಞೂ ಹ್ಞೂ.
ಈಗ ಕ್ಲಿಯರ್ ಕಟ್ಟಾಗಿ ಹೆಣ್ಮಕ್ಳು ಸಹಿತ ಸಣ್ಣ ಹುಡುಗರು ಸಹಿತ ಕೆಲಸ ಮಾಡ್ಬೋದು.
ಇದರಲ್ಲಿ ಈ ರೀತಿ ಕಟ್ ಮಾಡ್ಬೇಕಾದ್ರೆ ಬೆರಳು ಗಿರಳು ಕಟ್ ಆಗೋ ಚಾನ್ಸಸ್?
ಏನೂ ಕಟ್ಟಾಗಲ್ಲ, ಎಲ್ಲಿ ಬೇಕಾದ್ರೆ ಕೈ ಹಾಕಿದ್ರು ಏನೂ ಆಗಲ್ಲ.
ಹಾಂ ಹಾಂ. ಆ ಥರ ಸೇಫ್ಟಿ ಮಾಡ್ಯಾರ.
ಹಾ, ಎಲ್ಲ ಸೇಫ್ಟಿ ಇದೆ,
ಹಾಂ ಹಾಂ. ನೋಡ್ಬೋದು, ಈ ಥರ ಸ್ಪ್ರಿಂಗ್ ಸಿಸ್ಟಮ್ ಮಾಡಿದ್ದಾರೆ. ಈ ಈರುಳ್ಳಿನ ಇದ್ರೊಳಗೆ ಹಾಕಿದಾಗ ಇದು ಆಟೋಮೆಟಿಕ್ ಆಗಿ ಓಪನ್ ಆಗ್ತದೆ. ಕಟ್ ಆದ್ಮೇಲೆ ಮತ್ತೆ ಮುಚ್ಕೊಳ್ತದೆ.
ಮುಚ್ಚಾಗತ್ತೆ,
ಈ ರೀತಿ ಆಗೋದ್ರಿಂದ ಮನುಷ್ಯರ ಬೆರಳಿಗೆ ಯಾವುದೇ ತೊಂದರೆ ಆಗೋದಿಲ್ಲ.
ತೊಂದರೆ ಆಗಲ್ಲ.
ಈ ರೀತಿ ಸೇಫ್ಟಿ ಕೂಡ ಇದರಲ್ಲಿ ಅಳವಡಿಸ್ಕೊಂಡಿದ್ದಾರೆ. ಇದು ಯಾವ ರೀತಿ ಕೆಲಸ ಮಾಡ್ತದೆ ಒಂದ್ಸತಿ ಆಪರೇಟ್ ಮಾಡಿ ತೋರಿಸ್ರಿ ಸರ್.
ಆಪ್ರೇಟ್ ಮಾಡಿ ಚಾಲು ಮಾಡಿ. ಈ ರೀತಿ ಆಗತ್ತೆ.
ಜಸ್ಟ್ ಈ ರೀತಿ ಹಾಕಿದ್ರೆ ಆಯ್ತು ರೀ. ಈ ಬೇರ್ ಕಟ್ ಮಾಡ್ಬೇಕಂದ್ರೆ ಮಾಡ್ಬೋದ್ರಿ.
ಆ ಬೇರ್ ಕಟ್ಟು ಆಗತ್ತೆ.
ಹಾಂ ಹಾಂ.
ಈ ರೀತಿ ಈರುಳ್ಳಿ ಆಗತ್ತೆ,
ನೋಡ್ಬೋದು, ತುಂಬಾ ಈಸಿಯಾಗಿ ಈರುಳ್ಳಿ ಸಿಪ್ಪೆನ ಕಟ್ ಮಾಡ್ಬೋದು. ಜಸ್ಟ್ ಇದರಲ್ಲಿ ಇಟ್ಟರೆ ಸಾಕು, ಈ ರೀತಿ ಕಟ್ ಆಗ್ತದೆ.
ಕಟ್ ಆಗತ್ತೆ.
ಇದರಿಂದ ಲೇಬರ್ ಸಮಸ್ಯೆ ಕೂಡ ಇರೋದಿಲ್ಲ. ಈಗ ಸಾಮಾನ್ಯವಾಗಿ ಇದನ್ನ ಕಟ್ ಮಾಡ್ಬೇಕಂದ್ರೆ ಸುಮಾರು 4-5 ಜನ 10 ಜನರವರೆಗೂ ಲೇಬರ್ ಬೇಕಾಗ್ತದೆ. 10 ಜನ ಮಾಡೋದನ್ನ ಆ ಕಡೆ ಈ ಕಡೆ ಎರಡು ಕಡೆ ಇದೆ. 20 ಜನರ ಕೆಲಸ ಒಂದೇ ಮಿಷಿನಲ್ಲಿ ಆಗ್ತದೆ ಅಂತ ಹೇಳ್ತಾರೆ. ಈ ರೀತಿಯಾಗಿ ತುಂಬಾ ಈಸಿಯಾಗಿ ಇದರಲ್ಲಿ ಕೆಲಸ ಮಾಡ್ಕೋಬಹುದು.
ಬಂದ್ ಮಾಡಿ.
ಇಲ್ಲಿ ನೋಡ್ಬೋದು, ಸಾಮಾನ್ಯವಾಗಿ ಈರುಳ್ಳಿ ಕಟ್ ಮಾಡ್ಬೇಕಾದ್ರೆ ಮೇಲ್ಗಡೆ ಇಷ್ಟು ಬಿಟ್ಟು ಕಟ್ ಮಾಡ್ಬೇಕಾಗ್ತದೆ. ನಾವು ನೇರವಾಗಿ ಈಗ ಲೇಬರ್ಗ ಕೆಲ್ಸಕ್ಕೆ ಹಚ್ಚಿದ್ರೆ ಒಬ್ರು ಇಲ್ಲಿ ಕಟ್ ಮಾಡ್ತಾರೆ, ಒಬ್ರು ಇಲ್ಲಿ ಕಟ್ ಮಾಡ್ತಾರೆ. ಆ ರೀತಿ ಮಾಡೋದ್ರಿಂದ ಜಾಸ್ತಿ ಕಟ್ ಮಾಡಿದ್ರು ಕಷ್ಟ, ಪೂರ್ತಿ ಇದ್ರ ಸರಿಸಿ ಕಟ್ ಮಾಡಿದ್ರು ಕಷ್ಟನೇ. ಈ ರೀತಿ ಮಾಡೋದ್ರಿಂದ ಈರುಳ್ಳಿ ಬೇಗ ಒಣಗಕ್ಕೆ ಸ್ಟಾರ್ಟ್ ಆಗ್ತದೆ. ಈ ರೀತಿ ಸ್ವಲ್ಪ ಮೇಲ್ಗಡೆ ತಿರುಳನ್ನು ಇರಿಸೋದ್ರಿಂದ ಈರುಳ್ಳಿ ಬೇಗ ಒಣಗೋದಿಲ್ಲ, ಕೆಡೋದಿಲ್ಲ, ಜಾಸ್ತಿ ದಿನ ಸ್ಟೋರ್ ಮಾಡಿರ್ಬೋದು. ಆ ರೀತಿ ಕಟ್ಟಾಗೋ ಥರ ಇದನ್ನ ಅಡ್ಜಸ್ಟ್ ಮಾಡಿ ಈ ಮಿಷಿನ್ನ ತಯಾರು ಮಾಡಿದ್ದಾರೆ. ಇದರಿಂದ ತುಂಬ ಸುಲಭವಾಗಿ ಈರುಳ್ಳಿನ ಸಿಪ್ಪೆನ ಕಟ್ ಮಾಡ್ಬೋದು ಮತ್ತು ಇದನ್ನ ಸ್ಟೋರ್ ಮಾಡೋಕ್ಕೂ ಅನುಕೂಲ ಇದೆ. ಮಾರ್ಕೆಟಲ್ಲೂ ಕೂಡ ಒಳ್ಳೆ ವ್ಯಾಲ್ಯೂ ಬರ್ತದೆ. ಸರ್, ಈಗ 2-3 ವರ್ಷದಿಂದ ಈ ಯಂತ್ರನ ಮಾರಾಟ ಮಾಡ್ತಾ ಇದ್ದೀರಿ, ಯಾವ ಥರ ಇದೆ ಸರ್ ಮಾರಾಟ? ಇಲ್ಲಿವರೆಗೆ ಎಷ್ಟು ಯಂತ್ರಗಳು ಮಾರಿದಿರಿ?
ಈಗ ಒಂದು 1000 2 ಪೀಸ್ 2000 ತನಕ ಮಾರಿದ್ದೀನಿ.
ಹ್ಮ್ ಹ್ಮ್
ರಿಪೋರ್ಟ್ ಬಳ್ ಕಟ್ಟಾಯ್ತು, ಅದು ಕಟ್ಟಾಯ್ತು, ರಕ್ತ ಬತ್ತು, ಅದು ಆಯ್ತು, ಇದು ಆಯ್ತು ಅಂದ್ಕೊಳ್ಳಿ. ಅದು ಬಿಟ್ಟು ಈ ಮಷಿನ್ ತಯಾರು ಮಾಡಿದ್ದೀನಿ.
ಹ್ಮ್ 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 ಇದರಿಂದ ಯಾವುದೇ ಸಮಸ್ಯೆ ಇಲ್ರಿ?
ಯಾವುದು ಸಮಸ್ಯೆ ಇಲ್ಲ. ಹುಡುಗರು ಸಹಿತ ನೀವು ಕೆಲಸ ಮಾಡ್ಬೋದು.
ಹ್ಮ್ ಹ್ಮ್ ಹ್ಮ್
ಮನೆಯಲ್ಲಿ ಕರೆಂಟ್ ಮ್ಯಾಗ ಸಹಿತ ಚಾಲು ಆಗುತ್ತೆ ಇದು.
ಹ್ಮ್ ಹ್ಮ್ ಹ್ಮ್
ಬ್ಯಾಟ್ರಿ ಮುಖಾಂತರ ಅಲ್ಲ, ಕರೆಂಟ್ ಮ್ಯಾಗೂ ಚಾಲು ಆಗುತ್ತೆ.
ಹ್ಮ್ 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 ಕರೆಂಟಿಂದನೂ ಸ್ಟಾರ್ಟ್ ಮಾಡ್ಬೋದ್ರಿ.
ಹಾ, ಕರೆಂಟ್ ಮ್ಯಾಗಿಂತೂ ಚಾಲು ಆಗುತ್ತೆ.
ಹ್ಮ್ ಹ್ಮ್ ಸಾಮಾನ್ಯವಾಗಿ ಈಗ ಹೊಲ್ದಾಗ ಕರೆಂಟ್ ಇರಲ್ರಿ, ಯಾವ ಥರ ಇದನ್ನ ಯೂಸ್ ಮಾಡೋದು?
ಹಾ, ಇದು ಮನೆಯಲ್ಲಿ ತೊಗೊಂಡೋಗಿ ಈರುಳ್ಳಿ ಮನೆಯಲ್ಲಿ ತಂದಿಟ್ಟರು ಇದು ಕೆಲಸ ಮಾಡ್ಬೋದು ಕರೆಂಟ್ ಮ್ಯಾಗೆ.
ಈಗ ಹೊಲ್ದಾಗಿದ್ರೆ ಯಾವ ಥರ ಮಾಡೋದ್ರಿ?
ಹೊಲ್ದಾಗ ಇಲ್ದ್ರೆ ಬ್ಯಾಟ್ರಿ ಇದೆ, ಚಾರ್ಜರ್ ಪಂಪ್ ಇದೆ, ಮತ್ತೆ ಬೇಕಾದ್ರೆ ಎಕ್ಸ್ಟ್ರಾ ಬ್ಯಾಟ್ರಿ ಇದೆ, ಬ್ಯಾಟ್ರಿ ಕನೆಕ್ಟ್ ಮಾಡಿ ಕೊಡ್ತೀನಿ.
ನೋಡ್ಬೋದು, ನಿಮ್ಮ ಹತ್ರ ಚಾರ್ಜರ್ ಪಂಪ್ ಇದ್ರೆ ಅದಕ್ಕೆ ಕನೆಕ್ಟ್ ಮಾಡ್ಕೊಂಡು ಆಪ್ರೇಟ್ ಮಾಡ್ಬೋದು. ಒಂದ್ ವೇಳೆ ಚಾರ್ಜರ್ ಪಂಪ್ ಇಲ್ಲ ಅಂದ್ರೆ ಈ ರೀತಿ ಬ್ಯಾಟ್ರಿ ಸಿಗ್ತದೆ. ಇದಕ್ಕೆ ಚಾರ್ಜ್ ಎಕ್ಸ್ಟ್ರಾ ಆಗ್ತದೆ. ಈ ಬ್ಯಾಟ್ರಿ ಕನೆಕ್ಟ್ ಮಾಡ್ಕೊಂಡು ಆಪ್ರೇಟ್ ಮಾಡ್ಕೋಬೋದು. ಕರೆಂಟ್ ಮೇಲೂ ಕೂಡ ಬಳಸ್ಬೋದು. ಈ ರೀತಿ ಎಲ್ಲ ಥರದ ಸೌಲಭ್ಯಗಳಿವೆ. ಒಂದು ವಿಶೇಷವಾದ ಯಂತ್ರನೇ ಅಂತ ಹೇಳ್ಬೋದು. ಸರ್, ಇಂಥ ಮಿಷಿನ್ಗಳು ಮಾರ್ಕೆಟಲ್ಲಿ ಸುಮಾರು ಮಿಷಿನ್ಗಳಿದಾವೆ. 500 ರೂಪಾಯಿಂದ ಹಿಡಿದು 5,000 ರೂಪಾಯಿ ತನಕ ಮಾರಾಟ ಮಾಡ್ತಾರೆ. ಆದ್ರೆ ಆ ಮಿಷಿನ್ಗೂ ನಿಮ್ಮ ಮಿಷಿನ್ಗೂ ಏನ್ ವ್ಯತ್ಯಾಸ? ನಿಮ್ದೇ ಮಿಷಿನ್ ಯಾಕೆ ತಗೋಬೇಕ್ರಿ?
ನಮ್ಮದೇ ಮಷಿನ್ ತಗೋಬೇಕಂತಂದ್ರೆ ನಮ್ಮಲ್ಲಿ ಸೇಫ್ಟಿ ಇದೆ.
ಹಾ ರೀ.
ಕೈ ಎಲ್ಲಾದ್ರೂ ಹಾಕಿ ಎಲ್ಲಿ ಕಟ್ಟಾಗಲ್ಲ, ಕಾಲು ಹಾಕಿ ಕೈ ಹಾಕಿ ಏನಾದ್ರೂ ಹಾಕಿ ಎಲ್ಲಿ ಕಟ್ಟಾಗಲ್ಲ.
ಹಾ ರೀ.
ಬೇರೆಯವ್ರ ಮಷಿನ್ ತಂದ್ರೆ ಕೈ ಕಟ್ಟಾಯ್ತು, ಬಳ್ ಕಟ್ಟಾಯ್ತು. ನಾನೇ ಒಂದು ಕಮ್ಮಿ ಅಂದ್ರೆ ಒಂದು 50,000 ದಂಡ ಕೊಟ್ಟಿದ್ದೀನಿ.
ಹಾ ರೀ.
ಅದು ಸೇಫ್ಟಿ ಮಷಿನ್ ಇಲ್ಲ ಸಲ 50,000 ದಂಡ ಕೊಟ್ಟಿದ್ದೀನಿ ಬಟ್ ಕಟ್ಟಾದ ನಂತರ. ಈಗ ಈ ಮಷೀನಲ್ಲಿ ಏನೂ ಕಟ್ಟಾಗಲ್ಲ.
ಹ್ಮ್ ಹ್ಮ್ ಹ್ಮ್
ಬೇಕಾದ ಕೈ ಹಾಕಿ ಏನ್ ಬೇಕಾದ್ರೆ ಹುಡುಗರು ಸಹಿತ ಕೆಲಸ ಮಾಡ್ಬೋದು.
ಹ್ಮ್ ಹ್ಮ್
ಈರುಳ್ಳಿ ಹಿಂಗ್ ಕೈಗೆ ಹಿಡಿದ್ರೆ ಹಿಂಗೆ ಹೋಗ್ತದೆ, ಹಿಂಗ್ ಬರ್ತದೆ.
ಹಾಂ ರೀ.
ಈ ಸೀದಾ ಅದು ತಾನೇ ಸರಿತದೆ, ತಾನೇ ಬರ್ತದೆ.
ಹ್ಮ್ ಹ್ಮ್ ಇದರಿಂದ ಒಳ್ಳೆ ಸೇಫ್ಟಿ, ಏನ್ ತೊಂದ್ರೆ ಇಲ್ಲ.
ಒಳ್ಳೆ ಸೇಫ್ಟಿ ಇದೆ.
ಹ್ಮ್ ಹ್ಮ್ ಹ್ಮ್.
ನಮಸ್ಕಾರ ರೀ ಸರ್.
ನಮಸ್ಕಾರ ರೀ.
ಸರ್, ತಮ್ಮ ಹೆಸರು ಮತ್ತು ಪರಿಚಯ ಹೇಳ್ರಿ ಸರ್.
ನಾವು ಸಿದ್ದರಾಮ್ ಬಿರಾದಾರ್ ಅಂತ ಹೇಳಿ ಮನಗುಳಿ ಅವರು.
ಹಾಂ ಸರ್.
ನಾವು ವೃತ್ತಿಯಿಂದ ಶಿಕ್ಷಕರು ಮತ್ತು ನಮ್ಮ ಸ್ವಂತ ಜಮೀನು ಇರುವುದರಿಂದ ಬಿಡುವಿನ ವೇಳೆಯಲ್ಲಿ ನಾವು ರೈತರು ಆಗಿ ಕೆಲಸ ಮಾಡ್ತೀವಿ.
ಶಿಕ್ಷಕ ಕಮ್ ಕೃಷಿಕ ರೀ.
ಹೌದ್ರಿ.
ಹಾಂ ಹಾಂ. ಏನೇನು ಬೆಳೆಗಳು ಬೆಳಿತೀರಿ ಸರ್ ನೀವು?
ನಾವು ನಿಂಬೆ ಇದೆ ರೀ, ಕಬ್ಬು ಇದೆ, ಆಮೇಲೆ ಪ್ರತಿ ವರ್ಷ ಈ ಈರುಳ್ಳಿ, ಮೆಕ್ಕೆಜೋಳ ಈ ಎಲ್ಲ ಬೆಳೆಗಳನ್ನು ನಾವು ಬೆಳಿತೀವಿ.
ಹಾಂ ರೀ. ಹಾಂ ಹಾಂ. ಈರುಳ್ಳಿ ಬೆಳಿತೀರಿ. ಹ್ಞೂ ಹ್ಞೂ. ಸರ್, ಈರುಳ್ಳಿ ಮೊದಲೆಲ್ಲ ರೈತ ಕೂಲಿ ಆಳಿಗಚ್ಚೆ ಇದನ್ನ ಕಟ್ ಮಾಡಿಸ್ತಾ ಇದ್ರಿ.
ಹೌದು ಹೌದು.
ಈಗ ಯಂತ್ರ ತರ್ಸ್ಕೊಂಡಿರಿ. ಅವಾಗ ಇವಾಗ ನಿಮ್ಗೆ ಏನ್ ಅನಿಸ್ತದೆ ಸರ್?
ಇವತ್ತಿನ ಒಂದು ಪದ್ಧತಿ ಪ್ರಕಾರ ಇವತ್ತಿನ ಪ್ರಸ್ತುತ ವಾತಾವರಣಕ್ಕ ಮತ್ತು ಈ ಕೆಲಸಗಾರರ ಕೂಲಿಕಾರ ಅಭಾವ ಬಹಳಷ್ಟು ಐತಿ ಮತ್ತು ಸಕಾಲಕ್ಕೆ ಸಿಗುದಿಲ್ಲ ಮತ್ತು ಅದ್ರ ಜೊತೆಗೆ ಸಾಕಷ್ಟು ಅವರ ಕೂಲಿ ಪ್ರಮಾಣ ಹೆಚ್ಚಾಗ್ಯದ.
ಹೌದು ಸರ್. ಹ್ಮ್.
ಇದರಿಂದ ರೈತರಿಗೆ ಸಾಕಷ್ಟು ಆರ್ಥಿಕವಾಗಿ ಹೊರೆ ಆಗ್ತದ. ಈ ದೃಷ್ಟಿಯಿಂದ ಇಂಥ ಮಷಿನ್ಗಳು ಬಂದಿದ್ದರಿಂದ ಅತ್ಯಂತ ಸರಳ ರೀತಿಯಲ್ಲಿ 10-15 ಆಳು ಮಾಡುವಂತ ಕೆಲಸ ಒಂದು ಮಿಷನ್ ಮಾಡ್ತಂದ್ರ ನಾವು ಈ ಒಂದು ಮಿಷನ್ ಅನ್ನ ಎಲ್ಲ ರೈತರು ಖರೀದಿ ಮಾಡಿ ಉತ್ತಮವಾದಂತಹ ಈ ಹಾರ್ವೆಸ್ಟಿಂಗ್ ಮಾಡ್ಕೋಬೇಕು. ಮತ್ತು ಅದರ ಜೊತೆಗೆ ನಮ್ಮ ರಾಜೀವ್ ಅವರು ಹೇಳಿದಾಗ ಅತ್ಯಂತ ಅಪಾಯರಹಿತವಾದಂತ ಏನು ಯಂತ್ರದ ಇದು ಎಲ್ಲ ರೈತರಿಗೆ ಅನುಕೂಲ ಆಗ್ಲಿ ಅಂತ ರೈತರು ಇದರ ಉಪಯೋಗ ತಗೋಬೇಕು.
ಸರ್, ಸಾಮಾನ್ಯವಾಗಿ 1 ಎಕರೆ 2 ಎಕರೆ ಇರೋರಿಗೆ ಆಳ ಲೇಬರ್ ತಂದು ಹಚ್ಚಕ್ಕೆ ಕಷ್ಟ ಇರ್ತದೆ.
ಹೌದು.
ಅಂತವ್ರಿಗೆ ಯಾವ ರೀತಿ ಅನುಕೂಲ ಇದೆ ಸರ್?
ಇದು ಇವತ್ತಿನ ದಿನಮಾನಗಳಲ್ಲಿ ಬಹಳ ಒಳ್ಳೆಯ ರೀತಿಯಿಂದ ಈ ಯಂತ್ರವನ್ನ ನಾವು ಉಪಯೋಗ ಮಾಡ್ಕೋಬಹುದು. ಈಗೇನಪ್ಪ 1 ಎಕರೆ 2 ಎಕರೆ ಇದ್ದಾಗ ನಮಗ ಆಳುಗಳು ಬರುದಿಲ್ಲ, ಸಣ್ಣ ಪುಟ್ಟ ಕೆಲಸಕ್ಕೆ ಆಳುಗಳು ಹೆಚ್ಚಿನ ಪ್ರಮಾಣ ಬರುದಿಲ್ಲ. ಅಂತ ಸಂದರ್ಭದಲ್ಲಿ ಸ್ವತಃ ರೈತರಾದಂತ ಇಬ್ರು ಗಂಡ ಹೆಂಡತಿ ಏನದ ಒಂದು ದಿವಸ 2 ಎಕರೆ ಒಂದು ತಮ್ಮ ಹೊಲಗಳನ್ನ ಕಿತ್ಕೊಂಡು ಆಮೇಲೆ ಒಂದೇ ದಿವಸದಲ್ಲಿ ಸುಮಾರು ಈಗಾಗಲೇ ರಾಜು ಅವ್ರು ಹೇಳ್ದಂಗ ದಿವ್ಸಕ್ಕೆ 40 ಪಾಕೆಟ್ ಗಟ್ಲೆ ಇದನ್ನು ಕೊರಿತದಂದ್ರ ಒಬ್ರಿಬ್ರು ಗಂಡ ಹೆಂಡತಿ ಏನ್ ಮಾಡ್ಕೊಂಡು ತಮ್ಮ ಕೆಲಸದ ಜೊತೆಗೇನೆ ಅದನ್ನ ನಿವಾಂತವಾಗಿ ತಮ್ಮ ಕೆಲಸವನ್ನು ಮಾಡ್ಕೊಂಡು ಕೂಲಿ ಹೊರೆಯನ್ನು ಇಳಿಸಿ ತಾವೇ ಸ್ವಂತ ಉಳುಮೆ ಮಾಡಿ ತಾವೇ ಸ್ವಂತ ಬೆಳೆ ಬಿತ್ತಿ ಸ್ವಂತ ಕಟಿಂಗ್ ಮಾಡುವಂತಹ ಒಂದು ಯಂತ್ರ ಇದು. ಈಗಾಗಲೇ ಬಹಳಷ್ಟು ಆಳುಗಳನ್ನು ಹಚ್ಚಬೇಕಾಕಿತ್ತು. ಅಂತ ಸಂದರ್ಭದಲ್ಲಿ 8-10 ಆಳಿನ ಬದಲಾಗಿ 10-20 ಆಳುಗಳು ಇದ್ರು ಕೂಡ ಸ್ವಂತ ಗಂಡ ಹೆಂಡತಿ ಕೂಡ ಅವ್ರಿಗೊಂದು ತೃಪ್ತಿ ಇರ್ತದ, ನಮ್ಮ ಕೆಲಸವನ್ನು ನಾವೇ ಮಾಡ್ಕೊಂಡೆವು, ನಾವೆಲ್ಲಾ ರೀತಿಯಿಂದ ಮಾಡ್ಕೊಂಡೆವು ಅನ್ನುವಂತ ತೃಪ್ತಿಯಿಂದ ಈ ಸುದರ್ಶನ ಯಂತ್ರ ಇವತ್ತ ಪ್ರತಿಯೊಂದು ವ್ಯವಸಾಯದೊಳಗ ಯಂತ್ರಗಳ ಆಗಮನ ಆಗ್ಯದ.
ಹೌದು ಸರ್.
ಅಂತ ಒಂದು ಯಂತ್ರದಲ್ಲಿ ಇಂಥ ಕಂಪನಿಯವರು ಈರುಳ್ಳಿಯನ್ನ ಸ್ವಚ್ಛ ಮಾಡುವಂತ ಒಂದು ಒಳ್ಳೆಯ ಈ ಯಂತ್ರದ ಸಣ್ಣ ಪುಟ್ಟ ರೈತರು ಇದರ ಉಪಯೋಗ ತಗೋಬೇಕು. ರೈತರು ತಮ್ಮ ಹೆಚ್ಚಿನ ಒಂದು ಕೆಲಸವನ್ನ ಮತ್ತು ಕೂಲಿಕಾರರ ಹೊರೆಯನ್ನ ತಪ್ಪಿಸುವ ಸಲುವಾಗಿ ಈ ಯಂತ್ರ ಅದ್ಭುತ ಯಂತ್ರ ಕೆಲಸ ಮಾಡ್ತದೆ ಅಂತ ಹೇಳಿ ನಾ ಇವತ್ತಿನ ಸಂದರ್ಭದಲ್ಲಿ ನನ್ನ ಅಭಿಪ್ರಾಯವನ್ನು ತಿಳಿಸ್ಬೋದು.
ತುಂಬಾ ತುಂಬಾ ಧನ್ಯವಾದಗಳು ಸರ್.
ಧನ್ಯವಾದಗಳು ಸರ್.
ಈ ಮಿಷನ್ ಬೇಕಂದ್ರೆ ಯಾವ ತರ ಕಳ್ಸ್ಕೊಡ್ತೀರಿ ನೀವು?
ನಾವು VRL courier ಮತ್ತು ಪ್ರೊಫೆಷನಲ್ ಕೊರಿಯರ್ ಮತ್ತು ಬಸ್ ಮುಖಾಂತರ ಕರ್ನಾಟಕದ ಯಾವುದೇ ಮೂಲೆಯಲ್ಲಿದ್ದರೂ ನಾವು ಅವ್ರಿಗೆ ಕೊಟ್ಟು ಕಳಿಸ್ತೇವೆ.
ಹಾಂ ರೀ. ಈ ಮಿಷನ್ ಕಳ್ಸ್ಕೊಡ್ತೀರಿ.
ಹಾಂ.
ಹ್ಮ್ ಹ್ಮ್. ನೋಡಿದ್ರಲ್ಲ ರೈತ ಬಾಂಧವ್ರೆ, ಒಂದು ವಿಶೇಷವಾದಂತ ಈರುಳ್ಳಿ ಸಿಪ್ಪೆನ ಕತ್ತರಿಸೋ ಯಂತ್ರ ಅಂತಾನೆ ಹೇಳ್ಬೋದು.
ಸುಮಾರು ಮಾರ್ಕೆಟಲ್ಲಿ ಯಂತ್ರಗಳು ಸಿಗ್ತವೆ, ಆದರೆ ಸೇಫ್ಟಿ ಇರೋದಿಲ್ಲ. ಇದರಲ್ಲಿ ಪೂರ್ತಿ ಸೇಫ್ಟಿ ಇದೆ. ಈ ರೀತಿ ಮೇಲ್ಗಡೆ ಒಂದು ಸ್ಪ್ರಿಂಗ್ ಅನ್ನು ಅಳವಡಿಸಿ ಒಂದು ಪಟ್ಟಿಯನ್ನು ಕೂರಿಸಿದ್ದಾರೆ. ಇದನ್ನ ಬಳಸೋದ್ರಿಂದ ಮನುಷ್ಯರಿಗೆ ಯಾವುದೇ ತರದ ಹಾನಿ ಆಗೋದಿಲ್ಲ. ತುಂಬಾ ಸರಳವಾಗಿ ಇದರಲ್ಲಿ ಈರುಳ್ಳಿ ಸಿಪ್ಪೆನ ಕಟ್ ಮಾಡ್ಬೋದು. ಸರ್ ಅವ್ರ ನಂಬರನ್ನ ಡಿಸ್ಪ್ಲೇನಲ್ಲೂ ಮತ್ತು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲೂ ಹಾಕಿರ್ತೀನಿ, ಅವ್ರಿಗೆ ಕಾಂಟ್ಯಾಕ್ಟ್ ಮಾಡಿ ಇದ್ರ ಬೆಲೆ ಎಷ್ಟು ಮತ್ತು ಬ್ಯಾಟ್ರಿ ಜೊತೆಗೆ ಎಷ್ಟಾಗ್ತದೆ ಎಲ್ಲ ಮಾಹಿತಿಯನ್ನು ಪಡೆದು ಇದನ್ನ ಖರೀದಿ ಮಾಡ್ಬೋದು. ಇಂಥ ವಿಶೇಷವಾದ ಯಂತ್ರದ ಬಗ್ಗೆ ಮಾಹಿತಿಯನ್ನು ನೀಡಿದಂಥ ರಾಜು ಸರ್ ಅವರಿಗೆ ತುಂಬ ಹೃದಯದಿಂದ ಧನ್ಯವಾದಗಳನ್ನು ತಿಳಿಸುತ್ತಾ, ಈ ವಿಡಿಯೋನ ಸುಮಾರು ಜನ ರೈತರಿಗೆ ಶೇರ್ ಮಾಡ್ರಿ. ಈರುಳ್ಳಿ ಬೆಳೆಯೋರು ಪ್ರತಿಯೊಬ್ಬರಿಗೂ ಈ ಯಂತ್ರದ ಅವಶ್ಯಕತೆ ಇರ್ತದೆ. ಇದನ್ನ ಪಡೆದು ಕೆಲಸನ ಸುಲಭ ಮಾಡ್ಕೊಳ್ಳಿ ಅಂತ ಹೇಳ್ತಾ, ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇರೋರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ರಿ ಅಂತ ಹೇಳ್ತಾ, ಮುಂದಿನ ವಿಡಿಯೋದಲ್ಲಿ ಇನ್ನೂ ಹೆಚ್ಚಿನ ಮಾಹಿತಿಯೊಂದಿಗೆ ನಿಮ್ಮ ಮುಂದೆ ಬರ್ತೇನೆ. ಅಲ್ಲಿವರೆಗೂ ನಮಸ್ಕಾರ.